Mysuru Lok Sabha ticket ಈ ಬಾರಿ ಸಂಸದ Pratap ಸಿಂಹಗೆ ಮಿಸ್ ಆಗತ್ತಾ? ಬಿಜೆಪಿಯ ಫೈರ್ ಬ್ರಾಂಡ್ Pratap ಸಿಂಹಗೆ ಈಗ ಟೆನ್ಷನ್ ಟೆನ್ಷನ್. ಮೈಸೂರಿನಲ್ಲಿ Pratap ಸಿಂಹಗೆ ಈ ಬಾರಿ ಟಿಕೆಟ್ ಮಿಸ್ ಆಗತ್ತಾ ಅಂತಹ ಚರ್ಚೆಗಳು ಬಹಳಷ್ಟು ನಡೀತಾ ಇದೆ. Pratap ಸಿಂಹಗೆ ಟಿಕೆಟ್ ನೀಡೋದಿಕ್ಕೆ ಬಿಜೆಪಿಯಲ್ಲೇ ವಿರೋಧವಿದೆಯಂತೆ. ಬಹಳ ಕುತೂಹಲಕ್ಕೆ ಕಾರಣವಾದಂತಹ ಲೋಕಸಭಾ ಕ್ಷೇತ್ರ ಮೈಸೂರು. ಹಾಲಿ ಸಂಸದ Pratap ಸಿಂಹಗೆ ಈ ಬಾರಿ ಟಿಕೆಟ್ ಮಿಸ್ ಆಗುತ್ತಾ? ಬಿಜೆಪಿಯಲ್ಲೇ ಇದಕ್ಕೆ ವಿರೋಧ ವ್ಯಕ್ತವಾಗ್ತಾ ಇದೆಯಾ? Pratap ಸಿಂಹಗೆ ಟಿಕೆಟ್ ನೀಡಲು ಮಾಜಿ ಸಿಎಂ ಯಡಿಯೂರಪ್ಪ, ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗ್ತಾ ಇದೆ. ಈ ಬಾರಿ Pratap ಸಿಂಹಗೆ ಟಿಕೆಟ್ ಬೇಡ ಅಂತ ಹೇಳ್ತಾ ಇದ್ದಾರೆ ಬಿಎಸ್ವೈ, ವಿಜಯೇಂದ್ರ. Pratap Simha ಸ್ಪರ್ಧೆಗೆ ಸ್ಥಳೀಯ ನಾಯಕರದ್ದೂ ಕೂಡ ವಿರೋಧ ಇದೆಯಂತೆ. ಹಾಗಾದ್ರೆ ಬಿಜೆಪಿ ಫೈರ್ ಬ್ರಾಂಡ್ Pratap Simha ಅವರಿಗೆ ಈ ಬಾರಿ ಟಿಕೆಟ್ ಮಿಸ್ ಆಗತ್ತಾ? ಈಗಾಗಲೇ 2 ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆದ್ದಂತಹ Pratap Simha ಮೂರನೇ ಅವಧಿಗೂ ಕೂಡ ಟಿಕೆಟ್ ಸಿಗುತ್ತೆ ಅನ್ನುವಂತಹ ಆತ್ಮವಿಶ್ವಾಸದಲ್ಲಿದ್ದಾರೆ. ಆದರೆ ಬಿಜೆಪಿಯಲ್ಲೇ ಇದಕ್ಕೆ ವಿರೋಧ ವ್ಯಕ್ತವಾಗ್ತಾ ಇದೆ ಮೈಸೂರಿನಲ್ಲಿ. ಹಾಗಾದ್ರೆ Pratap ಸಿಂಹಗೆ ಈ ಬಾರಿ ಟಿಕೆಟ್ ಮಿಸ್ ಆಗತ್ತಾ? Pratap ಸಿಂಹಗೆ ಟಿಕೆಟ್ ಬೇಡ ಅಂತ ಬಿಎಸ್ವೈ, ವಿಜಯೇಂದ್ರ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಹಾಗಾದ್ರೆ Pratap ಸಿಂಹಗೆ ಟಿಕೆಟ್ ಕೊಡದೆ ಹೋದ್ರೆ ಮತ್ಯಾರು, ಬೇರೆ ಯಾರು ಅಭ್ಯರ್ಥಿ ಆಗ್ತಾರೆ ಎನ್ನುವ ಪ್ರಶ್ನೆಯೂ ಕೂಡ ಇದೆ. ಇದಕ್ಕೂ ಕೂಡ ಉತ್ತರ ಸಿಗ್ತಾ ಇದೆ. ಹೊಸ ಅಭ್ಯರ್ಥಿಗೆ ಟಿಕೆಟ್ ಕೊಡಿ ಅಂತ ಯಡಿಯೂರಪ್ಪ, ವಿಜಯೇಂದ್ರ ಹೇಳ್ತಿದ್ದಾರಂತೆ. Pratap ಸಿಂಹಗೆ ಟಿಕೆಟ್ ಬೇಡ ಅನ್ನೋದಕ್ಕೆ ಕಾರಣವೂ ಕೂಡ ಇದೆ. ಆ ಕಾರಣವನ್ನ ಮುಂದಿಟ್ಟಿದ್ದಾರೆ ಬಿಎಸ್ವೈ. ಸ್ಥಳೀಯ ನಾಯಕರನ್ನ ಬೆಳೆಸೋದಿಕ್ಕೆ Pratap Simha ಆಸಕ್ತಿ ಹೊಂದಿಲ್ಲ. ಸ್ಥಳೀಯ ನಾಯಕರ ಬೆಳವಣಿಗೆಯಲ್ಲಿ Pratap Simha ಕೊಡುಗೆ ಏನೂ ಇಲ್ಲ. ಸ್ಥಳೀಯ ನಾಯಕರ ಜೊತೆಗೆ ಬಹಿರಂಗವಾಗಿಯೇ ಕಾದಾಡಿಕೊಳ್ತಾರೆ Pratap Simha. ಸ್ಥಳೀಯರ ಚುನಾವಣೆಗಳಲ್ಲಿ ಬಿಜೆಪಿ ಗೆಲುವಿಗೆ Pratap Simha ಶ್ರಮಿಸಿಲ್ಲ. ಈ ಕಾರಣಗಳನ್ನ ಹೈಕಮಾಂಡ್ ನಾಯಕರ ಮುಂದೆ ಇಟ್ಟಿದ್ದಾರೆ ಬಿಎಸ್ವೈ ಹಾಗೂ ವಿಜಯೇಂದ್ರ. ಬಿಜೆಪಿಯ ಫೈರ್ ಬ್ರ್ಯಾಂಡ್ Pratap ಸಿಂಹಗೆ ಟಿಕೆಟ್ ಕೊಡದೆ ಇರೋದಕ್ಕೆ ಕಾರಣವನ್ನು ಕೂಡ ಮುಂದಿಡಲಾಗಿದೆ. ಆ ಕಾರಣ Pratap Simha ಸ್ಥಳೀಯ ನಾಯಕರನ್ನ ಬೆಳೆಸುವ ನಿಟ್ಟಿನಲ್ಲಿ ಆಸಕ್ತಿ ತೋರಿಸ್ತಿಲ್ಲ. ಚುನಾವಣೆಯ ಸಂದರ್ಭದಲ್ಲೂ ಕೂಡ ಅವರು ಶ್ರಮ ಹಾಕ್ತಿಲ್ಲ. ಸ್ಥಳೀಯ ನಾಯಕರ ಬೆಳವಣಿಗೆಯಲ್ಲಿ ಪ್ರತಾಪ್ ಸಿಂಹ ಕೊಡುಗೆ ಏನೂ ಇಲ್ಲ. ಸ್ಥಳೀಯ ನಾಯಕರ ಜೊತೆಗೆ ಬಹಿರಂಗವಾಗಿಯೇ ಕಾದಾಡ್ತಾರೆ. ಹಾಗಾಗಿ ಈ ಬಾರಿ ಅವರಿಗೆ ಟಿಕೆಟ್ ಬೇಡ, ಹೊಸಬರಿಗೆ ಟಿಕೆಟ್ ಕೊಡಿ ಅಂತ ಹೈಕಮಾಂಡ್ ನಾಯಕರ ಮುಂದೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಹೇಳಿದ್ದಾರೆ. ಹಾಗಾದ್ರೆ ಈ ಬಾರಿ ಪ್ರತಾಪ್ ಸಿಂಹಗೆ ಟಿಕೆಟ್ ಮಿಸ್ ಆಗತ್ತಾ? ಪ್ರತಾಪ್ ಸಿಂಹ ವಿರುದ್ಧ ರಾಜಕೀಯ ವಿರೋಧಿ ಅಲೆ ಶುರುವಾಯ್ತಾ? ಹೈಕಮಾಂಡ್ ಇದನ್ನ ಹೇಗೆ ಪರಿಗಣಿಸುತ್ತೆ? ಪ್ರತಾಪ್ ಸಿಂಹಗೆ ಟಿಕೆಟ್ ಅಲ್ಲದೆ ಹೋದ್ರೆ ಮತ್ತಿನ್ಯಾರಿಗೆ ಟಿಕೆಟ್ ಸಿಗತ್ತೆ? ಆ ಬಗ್ಗೆಯೂ ಕೂಡ ಚರ್ಚೆ ಆಗಿದೆಯಾ? ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇರುವಂತಹ ವಿಷಯ ಇದು. ಅತ್ಯಂತ ಹೆಚ್ಚು ಚರ್ಚೆಯಲ್ಲಿರುವ ಲೋಕಸಭಾ ಕ್ಷೇತ್ರ ಅಂತಂದ್ರೆ ಅದು ಮೈಸೂರು. ಪ್ರತಾಪ್ ಸಿಂಹ ಹಾಲಿ ಸಂಸದರು, ಕಳೆದ 10 ವರ್ಷದಿಂದಲೂ ಕೂಡ ಸಂಸದರಾಗಿದ್ದಾರೆ. ಮೂರನೇ ಅವಧಿಗೆ ಮತ್ತೊಮ್ಮೆ ಟಿಕೆಟ್ನ ನಿರೀಕ್ಷೆಯಲ್ಲಿದ್ದಾರೆ ಪ್ರತಾಪ್ ಸಿಂಹ. ಆದರೆ ಈ ಬಾರಿ ಅವರಿಗೆ ಟಿಕೆಟ್ ಮಿಸ್ ಆಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಮಾಜಿ ಸಿಎಂ ಬಿಎಸ್ವೈ ವಿಜಯೇಂದ್ರ ಈ ಬಗ್ಗೆ ಹೈಕಮಾಂಡ್ನ ಮುಂದೆ ಹೇಳಿದ್ದಾರೆ, ಕಾರಣವನ್ನು ಕೂಡ ಕೊಟ್ಟಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರವಿ, ಬಹಳಷ್ಟು ಕುತೂಹಲಕ್ಕೆ ಕಾರಣ ಆದಂತಹ ವಿಷಯ, ಈ ಬಾರಿ ಮೈಸೂರಿನ ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಮಿಸ್ ಆಗುತ್ತೆ ಅನ್ನುವಂಥದ್ದು. ಹಾಗಾದ್ರೆ ಯಾರ ವಿರೋಧ ಇದೆ, ಯಾಕಾಗಿ, ಏನ್ ಕಾರಣ?
ವೀಣಾ, ನಿಜಕ್ಕೂ ಇದು ಇಂಟ್ರೆಸ್ಟಿಂಗ್ ವಿಚಾರ. ಲೀಡರ್ಗಳ ವಿರೋಧವನ್ನು ಕಟ್ಟಿಕೊಂಡು ಅಥವಾ ಕಾರ್ಯಕರ್ತರ ವಿರೋಧವನ್ನು ಕಟ್ಟಿಕೊಂಡು ಟಿಕೆಟ್ಗಳನ್ನು ಕೊಡಬೇಕು ಕೊಡಬಾರ್ದು ಹೇಳುವಂಥ ಚರ್ಚೆಗಳನ್ನು ಮಾಡ್ತಾರೆ. ಆದರೆ ಈಗ ಸದ್ಯಕ್ಕೆ ದೆಹಲಿಯಲ್ಲಿ ನಡೆದ ಸಭೆಯಲ್ಲಿ ಬಂದಿರುವಂಥ ಮಾಹಿತಿಯ ಪ್ರಕಾರ ಸ್ವತಃ BS ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಅವರು ಪ್ರತಾಪ್ ಸಿಂಹರಿಗೆ ಈ ಬಾರಿ ಟಿಕೆಟನ್ನು ಕೊಡೋದು ಬೇಡ ಎನ್ನುವಂಥ ಒಂದು ಅಭಿಪ್ರಾಯವನ್ನು ಸಭೆಯಲ್ಲಿ ವ್ಯಕ್ತಪಡಿಸಿದ್ದಾರೆ ಎನ್ನುವಂಥ ವರ್ತಮಾನ ಬರ್ತಾ ಇದೆ. ಬಹಳ ಇಂಟ್ರೆಸ್ಟಿಂಗ್ ಅಂತ ಹೇಳಿದರೆ, ಕಳೆದ 10 ವರ್ಷಗಳಿಂದ ಪ್ರತಾಪ್ ಸಿಂಹ ಏನಾದರೂ ಚರ್ಚೆ ಆಗಿದ್ರೆ ಅಥವಾ ಪ್ರತಾಪ್ ಸಿಂಹ ರಾಜ್ಯದಲ್ಲಿ ಏನಾದರೂ ಬೇರೆ ಬೇರೆ ವಿಚಾರಗಳಲ್ಲಿ ಮಾತುಗಳನ್ನು ಆಡುವಾಗ ಪ್ರತಾಪ್ ಸಿಂಹನ ಬೇರೆ ಬೇರೆ ಕ್ಷೇತ್ರಕ್ಕೆ ಹೋಗಿ ಕೆಲವು ಸಂಸದರುಗಳ ಬಗ್ಗೆ ಮಾತನಾಡುವ ಉದಾಹರಣೆಯನ್ನು ಕೊಡ್ತಾ ಇದ್ರು. ಏನದು? ಪ್ರತಾಪ್ ಸಿಂಹ ಉತ್ತಮ ಕೆಲಸಗಾರ, ಅಭಿವೃದ್ಧಿಯ ಬಿಟ್ಟರೆ ಬೇರೆ ಏನೂ ಮಾಡೋದಿಲ್ಲ ಅಂತ. ಪ್ರತಾಪ್ ಸಿಂಹ ಅವರ ಬಗ್ಗೆ ಅಭಿವೃದ್ಧಿಯ ವಿಚಾರದ ಬಗ್ಗೆ ಎಷ್ಟು ಚರ್ಚೆ ಇದೆಯೋ ಅದರ ಜೊತೆ ಜೊತೆಗೆ ಸ್ಥಳೀಯವಾಗಿ ನಾಯಕರುಗಳ ಜೊತೆ, ಮಾಜಿ ಶಾಸಕರುಗಳ ಜೊತೆ ಅಥವಾ ಅವರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ, ಅಂದರೆ ಈ ಹಿಂದೆ ವಿಧಾನಸಭೆ ಚುನಾವಣೆ ಆಗುವ ಪೂರ್ವದಲ್ಲಿ ಶಾಸಕರುಗಳ ಜೊತೆ ಆಗಾಗ ಒಂದಿಷ್ಟು ಕಚ್ಚಾಟಗಳಿರಬಹುದು, ಬಹಿರಂಗವಾಗಿ ಪರ ವಿರೋಧ ಹೇಳಿಕೆಗಳನ್ನು ಕೊಟ್ಟಿರುವಂಥ ಉದಾಹರಣೆಗಳನ್ನು ಕೂಡ ನಾವು ನೋಡಿದ್ದೇವೆ.
ಆದರೆ ಇದು ಟಿಕೆಟ್ ತಪ್ಪುವಷ್ಟರ ಮಟ್ಟಿಗೆ ಅಥವಾ ಅದು ಹೈಕಮಾಂಡ್ನಲ್ಲಿ ಇಷ್ಟು ಗಂಭೀರವಾಗಿ ಚರ್ಚೆ ಆಗತ್ತೆ ಅನ್ನುವುದನ್ನು ಬಹುಶಃ ಯಾರು ಕೂಡ ಊಹೆ ಮಾಡಿರ್ಲಿಕ್ಕಿಲ್ವೇನೋ. ಆದರೆ ನಿಶ್ಚಿತವಾಗಿ ಈ ಒಂದು ವಿಚಾರ ಚರ್ಚೆ ಆಗಿದೆ. Pratap Simha ಅವರು ಮೈಸೂರಿನಲ್ಲಿ 10 ವರ್ಷಗಳಿಂದ ಸಂಸದರಾಗಿ ಕೆಲಸವನ್ನ ಮಾಡಿರಬಹುದು. ಆದರೆ ಸ್ಥಳೀಯವಾಗಿ ಅದು ಜಿಲ್ಲಾ ಪಂಚಾಯತ್ ಇರಬಹುದು, ತಾಲೂಕು ಪಂಚಾಯತ್ ಇರಬಹುದು, ಯಾವುದೇ ಒಂದು ಸ್ಥಳೀಯ ಚುನಾವಣೆಗಳನ್ನು ಎದುರಿಸುವಂತ ದಿಕ್ಕಿನಲ್ಲಿರಬಹುದು ಅಥವಾ ಸ್ಥಳೀಯ ನಾಯಕರುಗಳನ್ನು ಬೆಳೆಸುವಂತ ನಿಟ್ಟಿನಲ್ಲಿರಬಹುದು, Pratap Simha ಅವರ ಕೊಡುಗೆ ಏನೂ ಇಲ್ಲ ಎನ್ನುವಂಥ ಒಂದು ಅಭಿಪ್ರಾಯವನ್ನ ಆ ಫ್ರೀ CEC ಸಭೆಯಲ್ಲಿ ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಅವರು ಆ ಕೇಂದ್ರ ನಾಯಕರ ಮುಂದೆ ತಮ್ಮ ಅಭಿಪ್ರಾಯವನ್ನು ಮಂಡಿಸಿದ್ದಾರೆ. ಆದರೆ ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗತ್ತೆ? ಯಾಕೆಂದ್ರೆ ಸಹಜವಾಗಿ ಒಬ್ಬ ನಾಯಕ ಪ್ರಚಲಿತದಲ್ಲಿದ್ದಂಥ ನಾಯಕನ ಬಗ್ಗೆ ಸ್ಥಳೀಯವಾಗಿ ಪಾರ್ಟಿಯ ಕಾರ್ಯಕರ್ತರು ವಿರೋಧ ಮಾಡಿರ್ಬಹುದು ಅಥವಾ ಅಲ್ಲಿ ಸ್ಥಳೀಯ ಲೀಡರ್ಗಳು ವಿರೋಧ ಮಾಡಿರ್ಬಹುದು, ಇದೆಲ್ಲ ರಾಜಕೀಯದಲ್ಲಿ ಸಾಮಾನ್ಯ. ಆದರೆ ಯಡಿಯೂರಪ್ಪನವರೇ Pratap Simha ಅವರಿಗೆ ಈ ರೀತಿಯ ಸಮಸ್ಯೆಗಳಿದೆ ಕೊಡಬೇಡಿ ಅನ್ನುವಂಥ ವಾದವನ್ನು ಮುಂದಿಟ್ಟಾಗ ಹೈಕಮಾಂಡ್ ಇದನ್ನು ಹೇಗೆ ಕನ್ಸಿಡರ್ ಮಾಡುತ್ತೆ, ಎಷ್ಟರ ಮಟ್ಟಿಗೆ ಇದು ಒಪ್ಕೊಳ್ಳುತ್ತೆ ಅನ್ನುವಂಥದ್ದು ಈಗಿರುವ ಪ್ರಶ್ನೆ. Pratap Simha ಅವರಿಗೆ ಟಿಕೆಟ್ ಕೊಡದೆ ಹೋದ್ರೆ ಯಾರಿಗೆ ಮತ್ತೆ ಅಲ್ಲಿ ಟಿಕೆಟ್ ಅನ್ನು ಕೊಡಬೇಕಾಗತ್ತೆ, ಯಾರು ಅಲ್ಲಿ ಸೂಕ್ತ ಅಭ್ಯರ್ಥಿ ಅನ್ನುವಂಥದ್ದು ಕೂಡ ಬಹಳ ಮಹತ್ವವನ್ನು ಪಡೆದುಕೊಳ್ತವೆ. ಈಗಷ್ಟೇ ವಿಜೇಂದ್ರ ಅವರ ಬಗ್ಗೆ ವಿಜೇಂದ್ರ ಹತ್ರ ಈ ಒಂದು ನಾವು ಪ್ರತಿಕ್ರಿಯೆಯನ್ನು ಕೇಳಿದ್ವಿ ವೀಣಾ. Pratap Simha ಅವರಿಗೆ ಈ ಬಾರಿ ಟಿಕೆಟ್ ತಪ್ಪತ್ತೆ ಅನ್ನುವಂಥ ಚರ್ಚೆಗಳು ಆಗ್ತಾ ಇದ್ದಾವೆ, ಏನೋ ಇದ್ರ ಬಗ್ಗೆ ಅಭಿಪ್ರಾಯ ಹೇಳುವಂಥ ಪ್ರಶ್ನೆಯನ್ನು ಮುಂದಿಟ್ಟಾಗ ಅವರು ಹೇಳಿದ್ರು, ನಾಲ್ಕು ಗೋಡೆಯ ಮಧ್ಯೆ ನಡೆದಂಥ ವಿಚಾರವನ್ನ ಈಗ ನಾನು ಬಹಿರಂಗಪಡಿಸೋದಿಲ್ಲ, ಆದರೆ ಉತ್ತಮ ಅಭ್ಯರ್ಥಿಗೆ ಟಿಕೆಟ್ ಅನ್ನು ಕೊಡ್ತೀವಿ, ಗೆಲ್ಲಿಸ್ತೀವಿ ಹೇಳುವಂಥ ಮಾತುಗಳನ್ನು ಸೂಚ್ಯವಾಗಿ ಹೇಳುವ ಮೂಲಕ Pratap Simha ಅವರಿಗೆ ಈ ಬಾರಿ ಟಿಕೆಟ್ ಸಿಗುವ ಸಾಧ್ಯತೆ ಕಡಿಮೆ ಇದೆ ಅನ್ನುವಂಥ ಒಂದು ಮಾಹಿತಿಯನ್ನು ಬಿಟ್ಟುಕೊಟ್ಟಂತೆ ಕಾಣ್ತಾ ಇತ್ತು. ನಿಶ್ಚಿತವಾಗಿ Pratap Simha ಅವರಿಗೆ ಟಿಕೆಟ್ ಅನ್ನು ಅಂತಿಮವಾಗಿ ಫೈನಲ್ ಮಾಡಬೇಕಾಗಿರುವುದು ನರೇಂದ್ರ ಮೋದಿ ಅವರು ಮತ್ತು ಅಮಿತ್ ಶಾ. ಯಾಕೆಂದ್ರೆ ಸಾಮಾನ್ಯವಾಗಿ ಕಳೆದ 10 ವರ್ಷಗಳಿಂದ ಯಾವುದೇ ಸಂಸದ ಇರಲಿ ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡ್ತಾ ಇರುವಾಗ ಒಂದಿಷ್ಟು ಜನವಿರೋಧ ಅಲೆಗಳು ಕೂಡ ಕೆಲವೊಂದು ಕ್ಷೇತ್ರಗಳು ಇರ್ತವೆ. ಜನರ ವಿರೋಧ ಇದ್ದು ಟಿಕೆಟ್ ಅನ್ನು ಬದಲಾವಣೆ ಮಾಡೋದು ಬೇರೆ, ಮತ್ತು ಪಾರ್ಟಿಯಲ್ಲಿರುವಂತಹ ಸ್ವಪಕ್ಷೀಯ ನಾಯಕರುಗಳ ವಿರೋಧ ಇದ್ದು ಟಿಕೆಟ್ ಅನ್ನು ಬದಲಾವಣೆ ಮಾಡೋದು ಬೇರೆ. ಇಲ್ಲಿ ಕೇಳಿ ಬರ್ತಾ ಇರುವಂತದ್ದೇನು, ಸ್ಥಳೀಯ ನಾಯಕರುಗಳ ಜೊತೆ Pratap Simha ಉತ್ತಮವಾದ ಸಂಬಂಧವನ್ನು ಹೊಂದಿಲ್ಲ, ಅಲ್ಲಿ ಸ್ಥಳೀಯ ನಾಯಕರುಗಳನ್ನು ಬೆಳೆಸುವಲ್ಲಿ ಅವರ ಶ್ರಮ ಇಲ್ಲ, ಈ ರೀತಿಯ ಮಾತುಗಳು ಬರ್ತಾ ಇದ್ದಾವೆ. ಹಾಗೆ ನೀವು ಕಾರ್ಯಕರ್ತರ ಬಳಿ ಹೋದಾಗ Pratap Simha ಅವರಿಗೆ ವಿರೋಧ ಇದೆಯಾ, ಇದು ಪ್ರಶ್ನೆ ಇರುವಂತದ್ದು. ನೀವು ಸಮೀಕ್ಷೆಗಳನ್ನು ಈಗಾಗಲೇ ಮಾಡಲಾಗಿದೆ, ಸಮೀಕ್ಷೆಯಲ್ಲಿ Pratap Simha ಅವರ ಹೆಸರು ಮುಂಚೂಣಿಯಲ್ಲಿ ಇದೆ ಅನ್ನುವಂಥದ್ದು ಎಲ್ಲರೂ ಕೂಡ ಗೊತ್ತಿರುವಂಥ ವಿಚಾರ. ಆದರೆ ಸಮೀಕ್ಷೆಯಲ್ಲಿ ಮುಂದಿದ್ದು ಕಾರ್ಯಕರ್ತರ ಬಾಯಲ್ಲಿ Pratap Simha ಅವರ ಹೆಸರುಗಳು ಓಡಾಡ್ತಾ ಇದ್ದು ಅಥವಾ ಅಲ್ಲಿಯ ಕ್ಷೇತ್ರ ಜನರ ಬಾಯಲ್ಲಿ Pratap Simha ಅವರ ಹೆಸರುಗಳು ಓಡಾಡ್ತಾ ಇದ್ದು, ಇಂಟರ್ನಲ್ ನಡೆದ ಸಭೆಯಲ್ಲಿ ಅಥವಾ ರಾಜ್ಯದ ಕೋರ್ ಕಮಿಟಿ ಸಭೆಯಲ್ಲಿ ಇರಬಹುದು, ಫ್ರೀ CEC ಸಭೆಯಲ್ಲಿ Pratap Simha ಅವರಿಗೆ ಟಿಕೆಟ್ ಅನ್ನು ಈ ಎಲ್ಲ ಕಾರಣಗಳಿಗೆ ಕೊಡಬಾರದು ಅನ್ನುವಂಥ ಮನವಿಯನ್ನು ಮುಂದಿಟ್ಟಾಗ ನಿಶ್ಚಿತವಾಗಿ ಇದರ ಬಗ್ಗೆ ಹೈಕಮಾಂಡ್ ತೀವ್ರವಾಗಿ ಯೋಚನೆಯನ್ನ ಮಾಡುತ್ತೆ ಮತ್ತು ಡಿಸಿಷನ್ ಅನ್ನ ನಿಶ್ಚಿತವಾಗಿ Pratap Simha ಅವರ ವಿಷಯದಲ್ಲಿ ನರೇಂದ್ರ ಮೋದಿ ಅವರು ಮಾಡ್ತಾರೆ. ವೀಣಾ,
ರವಿ, ಈ ಬೆಳವಣಿಗೆ ಇದು ಕೊನೆ ಕ್ಷಣದ ಬೆಳವಣಿಗೆನಾ ಅಥವಾ ಕೆಲವೊಂದಿಷ್ಟು ದಿನಗಳಿಂದಲೂ ಕೂಡ ಈ ಬಗ್ಗೆ ಚರ್ಚೆಗಳು ಆಗ್ತಾ ಇರುವಂಥದ್ದ? ಏನ್ ಮಾಹಿತಿಗಳು ಸಿಗ್ತಾ ಇದೆ? ಯಾಕಂತಂದ್ರೆ ನಾಳೆ CEC ಸಭೆ ಇದೆ, ಇನ್ನೊಂದೆರಡು ದಿನದಲ್ಲಿ ಬಿಜೆಪಿಯ ಎರಡನೇ ಲಿಸ್ಟ್ ಬರುತ್ತೆ, ಕರ್ನಾಟಕದ ಹೆಸರು ಕೂಡ ಅದರಲ್ಲಿ ಇರುತ್ತೆ ಅನ್ನುವಂತಹ ನಿರೀಕ್ಷೆ ಇದೆ. ಸೊ ಈ ಬೆಳವಣಿಗೆ ಆಗಿದ್ದು ಯಾವಾಗ ಅಂತ?
ವೀಣಾ, ಕಳೆದ ಕೆಲವು ದಿನಗಳಿಂದ ಈ ಒಂದು ಚರ್ಚೆ ಪಾರ್ಟಿ ವಲಯದಲ್ಲಿ ಗುಸುಗುಸು ಆಗ್ತಾ ಇದ್ವು. ಇನ್ನು ಆ ರೀತಿಯ ಚರ್ಚೆಗಳು ಕೆಲವೊಂದಿಷ್ಟು ಕ್ಷೇತ್ರದ ಬಗ್ಗೆಯೂ ಇದೆ. ಆದರೆ ಪರ್ಟಿಕ್ಯುಲರ್ಲಿ ಮೈಸೂರು ಬಗ್ಗೆ ಹೇಳೋದಾದ್ರೆ Pratap Simha ಅವರಿಗೆ ಈ ಬಾರಿ ಟಿಕೆಟ್ ತಪ್ಪತ್ತಾ, Pratap Simha ಅವರಿಗೆ ಟಿಕೆಟ್ ಅನ್ನ ಕೊಡಬಾರ್ದು ಎನ್ನುವಂಥ ಮನವಿಯನ್ನ, ಅಥವಾ ಕೆಲವೊಂದಿಷ್ಟು ಆಂತರಿಕ ಚರ್ಚೆಗಳು, ಅದು ಆನ್ ಕ್ಯಾಮರಾ ಅಲ್ಲ, ಆಂತರಿಕವಾಗಿ ಕುಳಿತುಕೊಂಡ ಕೆಲವರು ನಾಯಕರು ಹೇಳ್ತಾ ಇರ್ತಿದ್ರು, Pratap Simha ಅವರು ಒಳ್ಳೆ ಕೆಲಸ ಮಾಡಿರಬಹುದು, ಆದರೆ ಕಾರ್ಯಕರ್ತರ ಜೊತೆ ಅವರು ಸರಿಯಾಗಿ ಮಾತನಾಡೋದಿಲ್ಲ, ಅಥವಾ ಅಲ್ಲಿಯ ಸ್ಥಳೀಯ ನಾಯಕರ ಜೊತೆ ಬಹಿರಂಗವಾಗಿ ಕಾದಾಟವನ್ನ ಮಾಡ್ತಾರೆ, ಪಾರ್ಟಿಯ ಬೆಳವಣಿಗೆಗೆ ಅವರು ಎಂತ ಹೆಚ್ಚಿನ ಶ್ರಮವನ್ನ ಶಕ್ತಿಯನ್ನ ವಿನಿಯೋಗ ಮಾಡೋದಿಲ್ಲ. ಈ ರೀತಿಯ ಚರ್ಚೆಗಳು ಪಾರ್ಟಿ ವಲಯದಲ್ಲಿ ನಮ್ಮ ಕಿವಿ ಆಗಾಗ ಬೀಳ್ತಾ ಇದ್ವು. ಆದರೆ ಇದು ಅಲ್ಲಿ ದೆಹಲಿಯ ತನಕ ಹೋಗುತ್ತೆ ಅಥವಾ ಯಡಿಯೂರಪ್ಪನವರ ಬಾಯಲ್ಲಿ ಬರುತ್ತೆ, ವಿಜಯೇಂದ್ರ ಅವರು ಈ ಸಭೆಯಲ್ಲಿ ಕುಳಿತುಕೊಂಡು Pratap Simha ಅವರಿಗೆ ಟಿಕೆಟ್ ಅನ್ನು ಕೊಡಬೇಡಿ ಹೇಳುವಂತ ಬಲವಾದ ದನಿಯನ್ನ ಗೂಡಿಸ್ತಾರೆ ಎನ್ನುವಂಥದ್ದು ಅಂದ್ಕೊಂಡಿರ್ಲಿಲ್ಲ. ಆದರೆ ಅಂದ್ರೆ ಈ ಕಳೆದ ಕೆಲವು ದಿನಗಳಿಂದ ಏನು ಚರ್ಚೆಗಳು ಅಥವಾ ನಮ್ಮ ಕೆಲವೊಂದು ಮಾಹಿತಿಗಳು ನಮ್ಮ ಕಿವಿ ಮೇಲೆ ಬೀಳ್ತಾ ಇತ್ತು, ಅದು ದೆಹಲಿಯ ತನಕ ತಲುಪಿದೆ. ಆದರೆ ಇಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಏನು ವೀಣಾ, Pratap Simha ರಾಜಕಾರಣದಿಂದ ಬಂದವರಲ್ಲ, Pratap Simha ಪತ್ರಿಕಾ ವರ್ಗದಿಂದ ಬಂದವರು, ಒಬ್ಬ ಪತ್ರಕರ್ತರಾಗಿದ್ದವರು. ಅವರು ಸಂಘದ ಸೂಚನೆಯ ಮೇರೆಗೆ ಅಥವಾ ಸಂಘ ಬಯಸಿ ಅವರಿಗೆ ಟಿಕೆಟ್ ಅನ್ನ ಪಡ್ಕೊಂಡವರು ಅಥವಾ ಟಿಕೆಟ್ ಅನ್ನ ಕೊಟ್ಟಿದ್ದಾಗಿತ್ತು. ಈಗ ಬೇಸಿಕಲಿ ರಾಜಕಾರಣಿಯಲ್ಲದ Pratap Simha ಅವರಿಗೆ ವಿಶೇಷವಾದ ಪತ್ರಕರ್ತರ ವಲಯದಲ್ಲಿರಬಹುದು ಅಥವಾ ಸಾಮಾಜಿಕವಾಗಿ ಅವರು ರಾಜಕಾರಣಕ್ಕೆ ಬರುವ ಪೂರ್ವದಲ್ಲಿ ಒಂದಿಷ್ಟು ಹೆಸರು ಕೀರ್ತಿಯನ್ನ ಮಾಡಿದವರು. ಈಗ ಅವರಿಗೆ ಟಿಕೆಟ್ ಅನ್ನ ನೇರವಾಗಿ ತಪ್ಪಿಸುವಂತ ಪ್ರಯತ್ನಕ್ಕೆ ಕೈ ಹಾಕಿದ್ರೆ ಆಗುವ ವಿಪ್ಲವಗಳೇನು ಅಥವಾ ಆಗುವಂತ ಒಂದಿಷ್ಟು ಸಮಸ್ಯೆಗಳೇನು ಅನ್ನೋದರ ಬಗ್ಗೆಯೂ ಕೂಡ ನಿಶ್ಚಿತವಾಗಿ ಹೈಕಮಾಂಡ್ ಯೋಚನೆಯನ್ನ ಮಾಡುತ್ತೆ. ರಾಜ್ಯ ನಾಯಕರ ಅಭಿಪ್ರಾಯಗಳು ಸಹಜವಾಗಿರ್ತವೆ, ಅಭಿಪ್ರಾಯವನ್ನು ಕೊಡೋದ್ರಲ್ಲಿ ಯಾವುದೇ ಮಿಸ್ಟೇಕ್ಸ್ ಇಲ್ಲ. ಅಲ್ಲಿ ಸ್ಥಳೀಯವಾಗಿ ಏನೇನು ಚಿತ್ರಣ ಇದೆ ಅಥವಾ ಅಲ್ಲಿ ಸ್ಥಳೀಯ ನಾಯಕರು ಆಯಾ ಸಂಸದರ ಬಗ್ಗೆ ಯಾವ ಅಭಿಪ್ರಾಯವನ್ನು ಕೊಟ್ಟಿರ್ತಾರೆ. ಈಗ ಉದಾಹರಣೆಗೆ ಭಗವಂತ ಖೂಬಾ ಅವರಿಗೆ ಟಿಕೆಟ್ ಅನ್ನ ಕೊಡಬೇಡಿ ಹೇಳುವಂತ ವಾದವನ್ನ ಅಲ್ಲಿಯ ಶಾಸಕರುಗಳೇ ನೇರವಾಗಿ ಮಾಡ್ತಾರೆ, ಬಹಿರಂಗವಾಗಿ ಕಾದಾಟವನ್ನ ಮಾಡ್ತಾರೆ, ಪರಸ್ಪರ ಕೊಲೆ ಬೆದರಿಕೆಗಳಂತ ಆರೋಪಗಳನ್ನ ಮಾಡ್ಕೊಂಡಿದ್ರು ಭಗವಂತ ಖೂಬಾ ಅವರ ವಿಚಾರ. ಹೀಗೆ ಹಾಲಿ ಸಂಸದರಿಗೆ ಅಥವಾ ಅಲ್ಲಿಯ ಕೆಲವು ನಾಯಕರುಗಳಿಗೆ ಈ ರೀತಿಯ ವೈಷಮ್ಯಗಳು, ವೈರುಧ್ಯಗಳು ಮತ್ತು ಕೆಲವೊಂದಿಷ್ಟು ವಿಚಾರಗಳಲ್ಲಿ ಆಂತರಿಕವಾಗಿ ಬೇರೆ ಬೇರೆ ಅಭಿಪ್ರಾಯಗಳು ಇರುವ ಸಹಜ. ಆದರೆ ಅದೇ ಒಂದು ಕಾರಣಕ್ಕೆ ನಾನು ಆರಂಭದಲ್ಲಿ ಹೇಳಿದೆ, ಒಬ್ಬ ಸಂಸದನಿಗೆ ಅಲ್ಲಿಯ ಸ್ಥಳೀಯ ನಾಯಕರು ವಿರೋಧ ಮಾಡ್ತಾರೆ ಎನ್ನುವ ಕಾರಣಕ್ಕೋಸ್ಕರ ಟಿಕೆಟ್ ಅನ್ನು ಬದಲಾವಣೆ ಮಾಡ್ತಾರೋ. ಹಾಗೆ ನೋಡಿದ್ರೆ ಮೈಸೂರಲ್ಲಿ ಈ ಬಾರಿ ಯಾರೂ ಗೆದ್ದಿಲ್ಲ. ಸಂಸದರಾಗಿ Pratap Simha 2 ಬಾರಿ ಗೆದ್ದರೂ ಕೂಡ ಅಲ್ಲಿಯ ಶಾಸಕರುಗಳು ಯಾರೂ ಗೆದ್ದಿಲ್ಲ. ಅದರಲ್ಲಿ Pratap Simha ಅವರ ಕೊಡುಗೆ ಎಷ್ಟು ಅಥವಾ Pratap Simha ಅವರು ಅವರನ್ನು ಗೆಲ್ಲಿಸುವಲ್ಲಿ ಶ್ರಮ ಹಾಕಿಲ್ವಾ, ಈ ಎಲ್ಲ ಪ್ರಶ್ನೆಗಳು ನಿಶ್ಚಿತವಾಗಿ ಚರ್ಚೆ ಆಗ್ತವೆ ವೀಣಾ.
ಎಸ್
ಆದರೆ ಅಂತಿಮವಾಗಿ ರಾಜ್ಯ ನಾಯಕರುಗಳು ಕೋರ್ ಕಮಿಟಿಯಲ್ಲಿ ಚರ್ಚೆ ಆಗಿದ್ದಾವೆ Pratap Simha ಅವರ ಬಗ್ಗೆ ಈ ರೀತಿ ಟಿಕೆಟ್ ಅನ್ನ ಅವ್ರಿಗೆ ಕೊಡಬೇಕಾ ಕೊಡಬಾರದು ಅನ್ನೋ ಬಗ್ಗೆ. ಫ್ರೀ CEC ಅಲ್ಲಿ ಅದರಲ್ಲಿ ಅಮಿತ್ ಶಾ ಅವರಿದ್ರು, JP Nadda ಅವರಿದ್ರು, ಕರ್ನಾಟಕದಿಂದ ಹೋದಂಥ ಬೊಮ್ಮಾಯಿ ಅವರಿದ್ರು, ಇವರೆಲ್ಲರೂ ಕೂಡ ಸಭೆಯಲ್ಲಿ ಭಾಗಿಯಾಗಿದ್ರು. ಒಂದಿಬ್ಬರು ಪ್ರತಾಪ್, ನಮಗಿರುವ ಮಾಹಿತಿಯ ಪ್ರಕಾರ Pratap Simha ಅವರ ಪರವಾಗಿ ಮಾತನಾಡಿದ್ದಾರೆ. ಆದರೆ ಹೆಚ್ಚಿನ ಪಕ್ಷ, ಯಾಕಂದ್ರೆ ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಅವರು ಈ ರೀತಿ ಅಭಿಪ್ರಾಯವನ್ನು ಮಂಡಿಸಿರೋದ್ರಿಂದ ಅಂತಿಮವಾಗಿ ಈ ಡಿಸಿಷನ್ ಅನ್ನ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ತೆಗೆದುಕೊಳ್ತಾರೆ ಅಂತ ಅನ್ಸುತ್ತೆ ವೀಣಾ.
ಎಸ್ ಎಸ್ ನೋಡೋಣ ಯಾವ ರೀತಿಯ ಡಿಸಿಷನ್ ಹೊರ ಬರುತ್ತೆ ಅಂತ. Thank you so much Ravi ತಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.